ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಭಾಗ್ಯ ಇಂಟರ್ವ್ಯೂನಲ್ಲಿ PASS ಆಗಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಏನೋ ಇಂಟರ್ವ್ಯೂನಲ್ಲಿ PASS ಆಯಿತು, ಆದರೆ ಹೊಸದೊಂದು ಷಡ್ಯಂತ್ರ ನಡೀತದ. ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾಳೆ. ಆ ಕಡೆ ಕನಿಕಾ ಮೀನಾಕ್ಷಿ ಕೈ ಜೋಡಿಸಿದ್ದಾರೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಇಂಟರ್ವ್ಯೂಗೆ ಪ್ರಿಪೇರ್ ಆಗ್ತಾರೆ. ಎಷ್ಟು ಕಷ್ಟಪಟ್ಟು ಪ್ರಿಪೇರ್ ಆಗ್ತಾರೆ ಅಂದರೆ ಖಂಡಿತ ಒಂದು ಕೆಲಸನ ನಾನು ತಗೊಳ್ಳೇಬೇಕು ಅಂತ ನಿರ್ಧಾರ ಮಾಡೋಷ್ಟ್ರ ಮಟ್ಟಿಗೆ ಅವರು ಪ್ರಿಪೇರ್ ಆಗ್ತಿದ್ದಾರೆ. ಆ ಮಗಳು ಒಂದಷ್ಟು ಬುಕ್ಕನ್ನು ಕೂಡ ಓದಿ ಅಂತ ಹೇಳಿದಾಗ ಇಲ್ಲ ನನಗಿದಾಗೋದಿಲ್ಲ ಅಂತ ಕಷ್ಟಪಟ್ಟು ಓದೋಕೆ ಹೋಗಿ ಆ ಓದನ್ನು ಕೂಡ ಓದೋದಿಲ್ಲ, ಪುಸ್ತಕವನ್ನು ಕೂಡ. ಬಟ್ ಇಲ್ಲಿ ಇಂಟರ್ವ್ಯೂಗೆ ಬಂದಿದ್ದಾರೆ. ಅತ್ತೆ ಮಾವನ ಆಶೀರ್ವಾದ ತಗೊಂಡು ಆ ಕಡೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ದಾರೆ ಕುಸುಮ ಅವರು. ತನ್ನ ಸೊಸೆಗೆ ಈ ಕೆಲಸ ಸಿಗಲೇಬೇಕು, ಆದೀಶ್ವರ್ ನನ್ನ ಮತ್ತೆ ಭಾಗ್ಯ ಇಬ್ಬರು ಕೂಡ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿ ದೇವರನ್ನ ಕೇಳ್ಕೊತಿದ್ದಾರೆ ಇಲ್ಲಿ ಕುಸುಮ ಅವರು. ಆದರೆ ಇಲ್ಲಿ ತಾಂಡವ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾಗ್ಯ ಕೆಲ್ಸಕ್ಕೆ ಬರಬಾರ್ದು, ಈ ಎಮ್ಮೆಗೆ ನಿಜವಾಗ್ಲೂ ಕಾರ್ಪೊರೇಟ್ ಇಂಟರ್ವ್ಯೂನ ಎದುರಿಸಿ ಅದರಲ್ಲಿ ಪಾಸ್ ಮಾಡೋ ತಾಕತ್ತಿದೆ? ಖಂಡಿತವಾಗ್ಲೂ ಇಲ್ಲ. ಖಂಡಿತ ಈ ದಡ್ಡಿ ಯಾವುದೇ ಕಾರಣಕ್ಕೂ ಈ ಜಾಬ್ನ ತಗೊಳೋಕೆ ಸಾಧ್ಯನೇ ಇಲ್ಲ ಅಂತ ತಾಂಡವ್ ಸಮಾಧಾನ ಮಾಡ್ಕೊಂಡಿರ್ತಾರೆ. ಇದೆಲ್ಲದರ ನಡುವೆ ಶ್ರೇಷ್ಠ ಕೂಡ ತಮ್ಮ ಭಾಗ್ಯ ಬದುಕಲ್ಲಿ ಮತ್ತೆ ಆಟ ಆಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾಳೆ. ಅದ ಅದೇ ಕಾರಣದಿಂದಾಗಿ ತನ್ವಿನ ತನ್ನ ಬುಟ್ಟಿಗೆ ಹಾಕುತ್ತಿದ್ದಾಳೆ. ಆದರೆ ಇಲ್ಲಿ ತನ್ವಿ ನಿಜವಾಗ್ಲೂ ಇನ್ನೋಸೆಂಟ್ ಆಗಿ ಮತ್ತೆ ಶ್ರೇಷ್ಠನ ನಂಬಿ ಕೆಡ್ಡಾಗೆ ಬೀಳ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಇಲ್ಲಿ ಭಾಗ್ಯಗೆ ತೊಂದರೆ ಕೊಡಬೇಕು, ಭಾಗ್ಯಗೆ ಕಾಟ ಕೊಡಬೇಕು, ಭಾಗ್ಯ ನೆಮ್ಮದಿ ಆಗಿರಬಾರ್ದು ಅಂತ ಯೋಚನೆ ಮಾಡ್ತಿರ್ತಕ್ಕಂಥ ಶ್ರೇಷ್ಠ ಮಗಳ ಮುನ್ ಮುಖಾಂತರವಾಗಿ ಭಾಗ್ಯ ಬದುಕಿಗೆ ಎಂಟ್ರಿ ಕೊಟ್ಟು ಭಾಗ್ಯ ಬದುಕನ್ನ ಅಲ್ಲೂಲ ಕಲ್ಲೂಲ ಮಾಡೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಕೂಡ ಯಾವುದೇ ಕಾರಣಕ್ಕೂ ಭಾಗ್ಯ ಈ ಒಂದು ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ ಕನಿಕಾ ಒಂದು ಹೆಜ್ಜೆ ಮುಂದೆ ಹೋಗಿದೆ. ತನ್ನ ಕಡೆ ಕಣ್ ಕ್ಯಾಂಡಿಡೇಟ್ನ ಅಲ್ಲಿ ಕಳಿಸಿ ಆಲ್ರೆಡಿ ಅಲ್ಲಿ ಎಲ್ಲ ರೀತಿಯ ಇನ್ಫ್ಲೂಯೆನ್ಸನ್ನು ಮಾಡಿ ತನ್ನ ಕಡೆ ಕ್ಯಾಂಡಿಡೇಟೇ ಸೆಲೆಕ್ಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಕನಿಕಾ ಎಲ್ಲವನ್ನ ಕೂಡ ಸೆಟ್ ಮಾಡಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಇಂಟರ್ವ್ಯೂಗೆ ಬರ್ತಾರೆ. ಭಾಗ್ಯ ಇಂಟರ್ವ್ಯೂಗೆ ಬಂದರೆ ಭಾಗ್ಯನ ಮೀರ್ಸಂಥವ್ರು ತುಂಬ ಜನ ಇಂಟರ್ವ್ಯೂನಲ್ಲಿ ಇರ್ತಾರೆ. ಇಂಟರ್ವ್ಯೂನಲ್ಲಿ ಇದ್ದವ್ರನ್ನೆಲ್ಲರನ್ನ ಕೂಡ ಭಾಗ್ಯ ಕೇಳ್ತಿದ್ದಾಳೆ, ನಾನು ಕೂಡ ಇಂಟರ್ವ್ಯೂಗೆ ಬಂದಿದ್ದೀನಿ, ನೀವೇನು ಸ್ಟಡಿ ಮಾಡಿದ್ರಾ, ನಿಮ್ದು ಏನು ಪ್ರೊಫೈಲ್ ಅಂತ ಎಲ್ಲವನ್ನ ಕೂಡ ಕೇಳಿದಾಗ ಒಬ್ಬೊಬ್ಬರು ಡಬಲ್ ಗ್ರ್ಯಾಜುಯೇಟ್ ಅಂತಾರೆ, ಎಮ್ ಬಿ ಎ ಅಂತಾರೆ. ಅದನ್ನೆಲ್ಲ ಕೇಳಿ ಭಾಗ್ಯಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ನಿಜವಾಗ್ಲೂ ನಾನು ತನ್ವಿ ಹೇಳಿದ ಬುಕ್ಕನ್ನು ಓದ್ಕೊಂಡು ಬರಬೇಕಿತ್ತು, ಇಷ್ಟೆಲ್ಲ ಮಾಡಿರೋರು ಇಲ್ಲಿದ್ದಾರೆ, ನಾನು ನೋಡಿದ್ರೆ ಹತ್ತನೇ ಕ್ಲಾಸ್ ಪಾಸ್ ಅಂತ ಹೇಳಿ ಭಾಗ್ಯ ಅನ್ಕೋತಾರೆ. ಇಲ್ಲಿ ಕನಿಕಾ ಕಡೆ ಹುಡುಗ ಒಳಗಡೆ ಹೋಗ್ತಾರೆ, ಇಂಟರ್ವ್ಯೂನ ಅಟೆಂಡ್ ಮಾಡ್ತಿದ್ದಾರೆ. ಆ ಕಡೆ ಕನಿಕಾ ಕಡೆ ವ್ಯಕ್ತಿ ಕೂಡ ಅಲ್ಲೇ ಸಿಗ್ನಲನ್ನು ಪಾಸ್ ಮಾಡ್ತಾರೆ ಈ ಕ್ಯಾಂಡಿಡೇಟ್ಗೆ. ಎಲ್ಲ ಪ್ರಶ್ನೆಗಳನ್ನ ಕೂಡ ಅವರೇ ಕೇಳ್ತಾರೆ. ಎಲ್ಲ ಪ್ರಶ್ನೆಗಳು ಕೂಡ ಸಮಂಜಸವಾದಂಥ ಉತ್ತರವನ್ನು ಕೂಡ ಕನಿಕಾ ಕಡೆ ಹುಡುಗ ಕೊಟ್ಟು ಹೋಗ್ತಾರೆ. ಇವ್ರು ತುಂಬ ಚೆನ್ನಾಗಿ ವಿದ್ಯಾ ಹೇಳಿದ್ರಲ್ವಾ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಲ್ಲೇ ಮಾತನಾಡ್ಕೋತಾರೆ. ಇವನೇ ಸೆಲೆಕ್ಟ್ ಮಾಡ್ಬೋದು, ಯಾಕಂದರೆ is a eligible candidate ಅಂತ ಒಂದು ಕ್ಷಣಕ್ಕೆ ತೀರ್ಮಾನ ಮಾಡೇ ಬಿಡ್ತಾರೆ. ಬಟ್ ಅಂತಿಮವಾಗಿ ಅಲ್ಲಿಗೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯ ಏನು ಹೋದ್ರ ಏನು ಅಂದಾಗ ಸ್ವಲ್ಪ ಸ್ವಲ್ಪ ಇಂಗ್ಲೀಷಲ್ಲಿ ಮಾತನಾಡೋಕ್ಕೆ ಭಾಗ್ಯ ಟ್ರೈ ಮಾಡಿದಾಗ ಪರವಾಗಿಲ್ಲ, ಕನ್ನಡದಲ್ಲೇ ಮಾತಾಡಿ ನಿಮಗೆ ಕಂಫರ್ಟ್ ಇದ್ದರೆ ಅಂತ ಹೇಳಿ ಇಂಟರ್ವ್ಯೂ ಮಾಡ್ತಕ್ಕಂಥವ್ರು ಹೇಳ್ತಾರೆ. ಒಂದು ಐದಾರು ಜನ ಇರ್ತಾರೆ ಇಂಟರ್ವ್ಯೂ ಮಾಡೋರು, ಅದರಲ್ಲಿ ಒಬ್ಬ ಮಾತ್ರ ಕನಿಕಾ ಕಡೆ ವ್ಯಕ್ತಿ ಆಗಿರ್ತಾನೆ. ಈ ಕಡೆ ಭಾಗ್ಯ ಕನ್ನಡದಲ್ಲಿ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಟೆಂತ್ ಪಾಸ್ ಆಗಿದ್ದೀನಿ ಅಂತ ಎಲ್ಲವನ್ನ ಕೂಡ ಹೇಳ್ತಾರೆ. ಜೊತೆಗೆ ನಂದು ಒಂದು ಸಣ್ಣ ಕಂಪ್ನಿ ಬಿಸ್ನೆಸ್ ಕೂಡ ನಡೀತದೆ ಅಂದಾಗ ನಿಮ್ಗೆ ಯಾಕೆ ಇಲ್ಲಿಗೆ ಬರಬೇಕು ಅನಿಸ್ತು ಅಂದಾಗ, ನಿಜವಾಗ್ಲೂ ಇಲ್ಲಿ ಮಕ್ಳಿಗೋಸ್ಕರನೇ ನಾನು ಈ ಒಂದು ಕೆಲ್ಸಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದು. ನಿಜವಾಗ್ಲೂ ಆ ಮಕ್ಳನ್ನ ನೋಡಿದ್ರೆ ತಂದೆ ತಾಯಿ ಇಲ್ದ ಮಕ್ಕಳು, ಅನಾಥ ಮಕ್ಕಳು, ಅವ್ರಿಗೆ ತಾಯಿ ಪ್ರೀತಿನ ಕೊಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಅದ್ರ ಜೊತೆಗೆ ನಿಮಗೂ ಒಂದಷ್ಟು ಕ್ವೆಶನ್ಸ್ನ ಕೇಳ್ತೀವಿ, ಅದಕ್ಕೆ ಉತ್ತರಿಸಿ ಅಂತ ಹೇಳಿದಾಗ ಒಂದೆರಡು ಕಷ್ಟಾಗಿ ಉತ್ತರ ಕೊಡೋದಿಲ್ಲ ಭಾಗ್ಯ. ನಂತರ ಒಂದು ಲೈಫ್ ಎಕ್ಸಾಂಪಲ್ನ ಕೊಡ್ತೀವಿ ನೋಡಿ. ಈಗ ಸ್ಟೇಷನರಿ ಒಂದಷ್ಟು ಐಟಮ್ಸ್ ಬಂದಿದೆ, ನೀವು ಯಾರ ಹತ್ರನೂ ಒಬ್ರ ಹತ್ರ ಯಾವಾಗಲೂ ಕೂಡ ಪರ್ಚೇಸ್ ಮಾಡ್ತೀರಾ. ಬಟ್ ಈಗ ಆ ಡೀಲರ್ ನಿಮಗೆ ಸೆಲೆಕ್ಟ್ ಆಗಿ ಆ ಒಂದು ಸ್ಟೇಷನರಿನ ಕ್ವಾಲಿಟಿ ಐಟಮಲ್ಲಿ ಕೊಟ್ಟಿಲ್ಲ, ಅದು ಕಂಪ್ಲೇಂಟ್ ಬರುತ್ತೆ. ಅವಾಗ ನೀವೇನು ಮಾಡ್ತೀರಾ ಅಂದಾಗ ನಮಗೂ ಕೂಡ ಅವರು ಮೊದಲಿಂದ ಪರಿಚಯ ಇರುವುದರಿಂದ ಏನೋ ಒಮ್ಮೆ ಆಗಿದೆ ಅಂತ ಹೇಳಿ ಕ್ಷಮಿಸಿ ಬುದ್ಧಿ ಹೇಳ್ಬೋದು, ಇನ್ನೊಮ್ಮೆ ಈ ರೀತಿ ಮಾಡಬಾರ್ದು ಅಂತ ಅಂತ ಭಾಗ್ಯ ಹೇಳ್ತಾರೆ. ಹಾಗಿದ್ರೆ ನೀವು ಲಾಸ್ ಆಗೋದಿಲ್ವಾ, ನಿಮಗೆ ಲಾಸ್ ಆಗುತ್ತಲ್ಲ ದುಡ್ಡು ಅಂದಾಗ, ಆ ರೀತಿ ಆದರೆ ಅದೇ ಒಂದು ಸ್ಟೇಷನರಿ ಐಟಮ್ಸನ್ನು ನಾವು ಹೋಲ್ಸೇಲಲ್ಲಿ ಸೀಲ್ ಮಾಡಿದರೆ ನಮ್ಗೆ ಖರ್ಚಾಗಿರೋ ದುಡ್ಡು ಬರುತ್ತೆ, ಆ ದುಡ್ಡಲ್ಲಿ ಮತ್ತೆ ನಾವು ಕ್ವಾಲಿಟಿ ಐಟಮ್ಸನ್ನು ತಗೋಬಹುದು ಅಂತ ಹೇಳಿ ಭಾಗ್ಯ ಹೇಳಿದಾಗ ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ಈ ಒಂದು ಆನ್ಸರ್ ಖುಷಿ ಕೊಡುತ್ತೆ. ಜೊತೆಗೆ ನನ್ನ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಹೇಳುವುದಾದರೆ, ನಾನು ಒಂದು ಸಣ್ಣ ಕ್ಯಾಂಟೀನನ್ನು ನಡೆಸ್ತಾ ಇದ್ದೀನಿ. ಒಂದಿನ ಐವತ್ತು ಜನ ಆರ್ಡರ್ಗೆ ನಾವು ರೆಡಿ ಮಾಡಿದ್ವಿ, ಬಟ್ ನೂರು ಜನ ಬಂತು. ಆಗ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಐವತ್ತಿದ್ರೆ ಅರವತ್ತು ಮಾಡ್ಬೋದು, ಬಟ್ ನೂರು ಮಾಡ್ಲಿಕ್ಕೆ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ಏನು ಮಾಡಿದ್ರಿ ನೀವು, ಕೊಡಲ್ಲ ಅಂತ ಹೇಳಿಬಿಟ್ರಾ ಅಂತ ಹೇಳಿ ಇಂಟರ್ವ್ಯೂ ಮಾಡ್ತಿರ್ತಕ್ಕಂಥವ್ರು ಕೇಳ್ತಾರೆ. ಇಲ್ಲ, ಅದು ಹೇಗೆ ಸಾಧ್ಯ ಆಗುತ್ತೆ, ನನ್ನ ನಂಬಿ ಅವರು ಆರ್ಡರ್ ಮಾಡಿರ್ತಾರೆ. ಆಗ ನಾನು ಅನ್ನ ಸಾಂಬಾರು ಎಲ್ಲವನ್ನ ಕೂಡ ಮಾಡಿ, ಪುಳಿಯೋಗರೆ ಗೊಜ್ಜು ಎಲ್ಲವನ್ನ ಕೂಡ ಮಾಡಿ, ಚಿತ್ರಾನ್ನ ಕೂಡ ಮಾಡಿ ಅವ್ರಿಗೆ ಕೊಟ್ಟೆ ಅಂದಾಗ ನೀವು ಬೇರೆ ಕಡೆಯಿಂದ ತರಿಸ್ಬಹುದಿತ್ತಲ್ವ ಅಂದಾಗ ಅವ್ರು ನನ್ನ ಕೈ ರುಚಿ ಬೇಕು ಅಂತ ಮಾಡಿರ್ತಾರೆ, ಬೇರೆ ಕಡೆಯಿಂದ ತರಿಸಿ ಕೊಡೋದು ತುಂಬ ಅನ್ಯಾಯ. ನಮ್ಮ ಮೇಲೆ ನಂಬಿಕೆ ಇಟ್ಟು ಆರ್ಡರ್ ಕೊಟ್ಟಿರ್ತಾರೆ, ಆ ಆರ್ಡರ್ನ ನಾವು ಮಾಡದೆ ಬೇರೆಯವ್ರ ಕಡೆಯಿಂದ ಕೊಡಿಸಿದ್ರೆ ಖಂಡಿತ ಅದು ನಂಬಿಕೆ ದ್ರೋಹ ಆಗತ್ತೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಇದು ತುಂಬಾ ಇಷ್ಟ ಆಗುತ್ತೆ ಅಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಕೂಡ. ಆ ಕಡೆ ಆದಿಗೆ ಟೆನ್ಷನ್ ಆಗಿಬಿಟ್ಟಿದೆ, ನಿಜವಾಗ್ಲೂ ಭಾಗ್ಯ ಇಂಟರ್ವ್ಯೂ ಪಾಸ್ ಆಗ್ತಾರೆ ಅಂತ. ಅಷ್ಟರಲ್ಲಿ ಭಾಗ್ಯ ಕೂಡ ಹೊರಗಡೆ ಬರ್ತಾರೆ. ಭಾಗ್ಯ ಆದೀಶ್ವರನ ಭೇಟಿ ಮಾಡ್ತಾರೆ. ಏನು ಚೆನ್ನಾಗಿ ಹೇಳಿದ್ರ, ಉತ್ತರ ಕೊಟ್ರ ಅಂದಾಗ ಒಂದೆರಡು ಪ್ರಶ್ನೆಗೆ ಚೆನ್ನಾಗಿ ಕೊಟ್ಟೆ, ಆದರೆ ಸ್ಟಾರ್ಟಿಂಗಲ್ಲಿ ಅಷ್ಟಾಗಿ ಕೊಡಲಿಲ್ಲ. ನನಗಿಂತ ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ, ಅವ್ರು ಸೆಲೆಕ್ಟ್ ಆಗ್ಬೋದು, ಯಾರೇ ಆಗಲಿ ಒಳ್ಳೇದೇ ತಾನೇ ಅಂತಿದ್ದಾಗೆ ಈ ಕಡೆ ಆದೀಶ್ವರ ಇಂಟರ್ವ್ಯೂ ನಡೀತಿರೋ ಜಾಗಕ್ಕೆ ಹೋಗಿದೆ. ಏನಾಯಿತು ಏನು ಅಂತಂದ್ರೆ, ಇಲ್ಲಿ ಇಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಂತಿಮವಾಗಿ ನಾವು ಭಾಗ್ಯನ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದೇ ಒಂದು ಖುಷಿಯಲ್ಲಿ ಆದೀಶ್ವರ್ ಬಂದಿದೆ. ಭಾಗ್ಯಗೆ ತುಂಬಾನೇ ಶಾಕ್ ಕೊಡ್ತಾರೆ. ಭಾಗ್ಯ ಸೀರಿಯಸ್ ಆಗಿ ತಾನು ಸೆಲೆಕ್ಟ್ ಆಗಿಲ್ವೇನೋ ಅಂತ ಅನ್ಕೋತಾರೆ. ಬಟ್ ಹಿಪ್ ಅವರೇ, ನೀವು ಖಂಡಿತ ಸೆಲೆಕ್ಟ್ ಆಗಿಬಿಟ್ರಿ, ನೀವು ಅಂದರೆ ತುಂಬಾ ಇಷ್ಟಪಟ್ಟು ಅವರು ಸೆಲೆಕ್ಟ್ ಮಾಡಿದ್ದಾರೆ. ಯಾಕಂದರೆ ನಿಮ್ಮ ಒಂದು ಒಪಿನಿಯನ್, ನೀವು ಇದ್ದಂಥ ಕಾಳಜಿ, ಅದ್ರ ಬಗ್ಗೆ ನೀವು ತೋರಿಸಿದಂಥ ಪ್ರೀತಿ ನಿಜವಾಗ್ಲೂ ಅವ್ರಿಗೆಲ್ವೂ ಕೂಡ ಇಷ್ಟ ಆಗಿದೆ. ಇನ್ನೊಬ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರಂತೆ, ಬಟ್ ಅದಕ್ಕಿಂತ ನೀವೇ ಬೆಸ್ಟ್ ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ ಅಪ್ಪಂಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ಆದೀಶ್ವರಿ ಹೇಳ್ತಾರೆ. ಅತ್ತೆ ಕಾಲ್ ಮಾಡಿ ಹೇಳ್ತೀನಿ ಅಂತ ಭಾಗ್ಯ ಹೇಳಿ ಅತ್ತೆಗೂ ಪೂಜೆಗೂ ಎಲ್ರಿಗೂ ಕೂಡ ವಿಷಯ ತಿಳಿಸ್ತಾರೆ. ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಈ ಕಡೆ ಕಾಮತ್ ಅವ್ರು ಕೂಡ ಏನಾಗ್ಬೋದು ರಿಸಲ್ಟ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆದಿ ಕಾಮತ್ ಕಾಲ್ ಮಾಡಿ ಹೇಳಿದ್ದ ಕಾಮತ್ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಭಾಗ್ಯನ ಕರ್ಕೊಂಡ್ ಬಾ ಮನೆಗೆ ಅಂತ ಹೇಳ್ತಾರೆ. ಆ ಕಡೆ ತಾಂಡವ್ಗೂ ಕೂಡ ವಿಷಯ ಗೊತ್ತಾಗಿದೆ. ಕೆಂಡಾಮಂಡಲ ಆಗಿ ತನ್ನ ಕ್ಯಾಬಿನ್ನಲ್ಲಿರೋ ಎಲ್ಲ ಫೈಲ್ಸ್ ಅನ್ನು ಕೂಡ ಎಷ್ಟು ಎಷ್ಟು ಚಿಂತೆ ಚಿತ್ರಣ ಮಾಡ್ತಿದ್ದಾರೆ ತಾಂಡವ್. ಈ ಕಡೆ ಭಾಗ್ಯನ ಕರ್ಕೊಂಡು ಆದೀಶ್ವರ್ ಮನೆಗೆ ಬರ್ತಾರೆ. ಮನೆಗೆ ಬಂದದ್ದ ಇಲ್ಲಿ ಕಂಗ್ರ್ಯಾಚುಲೇಷನ್ ಭಾಗ್ಯ, ನಂಗೆ ತುಂಬ ಚೆಂದ ಗೊತ್ತಿತ್ತು ನೀನೇ ಸೆಲೆಕ್ಟ್ ಆಗ್ತೀಯಾ ಅಂತ ಹೇಳಿ ಕಾಮತ್ ತುಂಬ ಖುಷಿ ಪಡ್ತಾರೆ. ನಂತರ ಆಯ್ತ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಬಂದಾಗ ಅವರನ್ನು ಕೂಡ ಕರೆಸಿ ಕಂಗ್ರ್ಯಾಚುಲೇಷನ್ ಹೇಳಿ ನೀವು ಕೂಡ ಭಾಗ್ಯಗೆ ಅಂತ ಹೇಳ್ತಾರೆ. ಕಾಮತ್ ಅವರು ಕೂಡ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಈ ಕಡೆ ಕನಿಕಾ ಹೋಗಿದ್ದೆ ತನ್ನ ಕಡೆ ವ್ಯಕ್ತಿಗೆ ಚಾರ್ಜ್ ಮಾಡ್ತಿದ್ದಾಳೆ. ಆದರೆ ವ್ಯಕ್ತಿ ಕೂಡ ನಮ್ಮ ಕಡೆ ಹುಡುಗನೇ ಸೆಲೆಕ್ಟ್ ಆಗ್ತದೆ. ಬಟ್ ಅಷ್ಟರಲ್ಲಿ ಭಾಗ್ಯ ಅವ್ರು ಬಂದು ಅವರ ಲೈಫ್ ಎಕ್ಸಾಂಪಲ್ ಹೇಳಿದ್ರು. ನಿಜವಾಗ್ಲೂ ಎಲ್ರಿಗೂ ಕೂಡ ಅವರೇ ಬೆಟರ್ ಅಂತ ಅನ್ನಿಸ್ತು. ಇಂಥ ಎಕ್ಸ್ಪೀರಿಯನ್ಸ್ ಇರೋರೇ ಬೇಕು, ಆಲೋಚನೆ ಇರೋರೇ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡಿಬಿಟ್ರು. ಮೆಜಾರಿಟಿ ಆ ಕಡೆನೇ ಇತ್ತು ಅಂತ ಹೇಳ್ತಾರೆ. ಈ ಕಡೆ ಮುಗೀತು ನನ್ನ ಕಮಿಷನ್ ಕತೆ ಅಂತ ಕನಿಕಾಗೆ ಅನ್ನಿಸ್ತದೆ. ಕೊನೆಗೂ ಭಾಗ್ಯ ಆ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದ್ರ ಮುಖಾಂತರ ಆದೀಶ್ವರ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಆದೀಶ್ವರ್ ಮತ್ತೆ ಭಾಗ್ಯ ಮದುವೆ ಆಗ್ಬೇಕು ಅನ್ನೋದು ಕುಸುಮ ಅವರ ಆಸೆ ಆಗಿದೆ. ಅದರ ಜೊತೆಗೆ ಭಾಗ್ಯ ಕುಸುಮ ಇಬ್ರು ಕೂಡ ಈ ಒಂದು ವಿಷಯವಾಗಿ ತದ್ವಿರುದ್ಧವಾಗಿರ್ತಾರೆ. ಬಟ್ ಆದ್ರೂ ಕೂಡ ಇಲ್ಲಿ ಭಾಗ್ಯನ ಒಪ್ಸೋದು ಕುಸುಮ ಅವ್ರ ಜವಾಬ್ದಾರಿ ಆಗಿದೆ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಕಾಮತ್ ಇಬ್ರು ಕೂಡ ಭಾಗ್ಯ ಮುಂದೆ ಮದುವೆ ಪ್ರಪೋಸಲ್ ಇಡ್ತಾರೆ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.